ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಶ್ರೀ ಗುರುಭ್ಯೋ ನಮಃ. ಕನಕಗೀತೆಯಲ್ಲಿ ಗೀತಾಗಂಗೋದಕ ಈ ಶೀರ್ಷಿಕೆಯನ್ನು ಸಾಧಕರಾದ ನೀವು ನೋಡುವಾಗಲೇ ನಿಮಗೆ ವಿಷಯದ ಪರಿಕಲ್ಪನೆ ಬಂದಿದೆ ಅಂತ ಭಾವಿಸ್ತೇನೆ. ಆದರೂ ಲೋಕಾರೂಢಿಯಂತೆ ಸಾಧಕರಾದ ನಿಮ್ಮ ಮುಂದೆ ನನ್ನ ಮನಸ್ಸಿನ ಆಂತರ್ಯದ ಅನುಸಂಧಾನವನ್ನು ಇಡುವಂತಹ ಒಂದು ಸಣ್ಣ ಪ್ರಯತ್ನ. ಮೊದಲಿಗೆ ನಾವು ಕನಕಗೀತೆಯಲ್ಲಿ ಗೀತಾಗಂಗೋದಕ ಅನ್ನೋದನ್ನು, ಕನಕಗೀತೆ ನಾವೆಲ್ಲೂ ಕೇಳಿಲ್ಲ ಅನ್ನೋ ಒಂದು ಮನಸ್ಸಿಗೆ ಬರೋದು ಬೇಡ. ಆ ಕೇಶವಾದಿ 24 ಭಗವಂತನ ಆ ಪುಟ್ಟ ಕೃತಿ ಅದು. ಕೇಶವಾದಿ 24 ಭಗವದ್ರೂಪಗಳ ಸ್ತೋತ್ರ ರೂಪದಲ್ಲಿ ಹೊರಟಿದೆ. ಆ ಒಂದು ಪುಟ್ಟ ಕೃತಿ ವಾಮನನಂತೆ ಇದ್ದರೂ ಅರ್ಥದಲ್ಲಿ ತ್ರಿವಿಕ್ರಮರೂಪಿ ಭಗವಂತನನ್ನು ನಮಗೆ ತೋರಿಸಿಕೊಡ್ತಾ ಇದೆ. ಇಂತಹ ಕನಕಗೀತೆಯಲ್ಲಿ ನಾವು ಗೋವಿಂದನ, ಶ್ರೀಕೃಷ್ಣನ, ಜಗದ್ಗುರುವಾದಂತಹ ಶ್ರೀಕೃಷ್ಣನ ಒಂದು ಮಹಾಪ್ರಸಾದವನ್ನು ಸ್ವೀಕಾರ ಮಾಡುವುದನ್ನು, ಅದರ ಹಿನ್ನೆಲೆ, ಅವತರಣಿಕೆ, ವಿಶೇಷತೆ ಎಲ್ಲವನ್ನು ಮೊದಲಿಗೆ ನೋಡೋಣ. ಈಗ ಸಾಮಾನ್ಯವಾಗಿ ನಾವು ಕ್ಷೇತ್ರ ಮೂರ್ತಿಗಳ ದರ್ಶನಕ್ಕೆ ಹೋಗ್ತೇವೆ, ತೀರ್ಥಯಾತ್ರೆಗೆಲ್ಲ ಹೋಗ್ತೇವೆ. ಶೇಷಾಚಲ, ಕರಿಗಿರಿ, ಜಗನ್ನಾಥಪುರಿ, ದ್ವಾರಕಾ, ಅಯೋಧ್ಯ ಎಲ್ಲ ಕ್ಷೇತ್ರ ಮೂರ್ತಿಗಳ ದರ್ಶನ ಮಾಡಿಕೊಂಡು ಬರ್ತೇವೆ. ಅಲ್ಲಿ ಸಾಮಾನ್ಯವಾಗಿ ದರ್ಶನದ ಕ್ರಮ, ನಾವು ಕ್ಯೂನಲ್ಲಿ ಹೇಗೆ ಒಳಗೆ ಹೋದರೂ ಮುಂದೆ ದೇವರ ದರ್ಶನ, ದೇವರ ಆ ಒಂದು ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂಲ ಮೂರ್ತಿಯ ದರ್ಶನವನ್ನು ಮಾಡ್ತೇವೆ. ಆದರೆ ನಾವು ಉಡುಪಿಯಲ್ಲಿ ಜಗದ್ಗುರುವಾದಂತಹ ಶ್ರೀಕೃಷ್ಣನ ದರ್ಶನದ ಕ್ರಮ ಮಾತ್ರ ಈ ಎಲ್ಲದಕ್ಕಿಂತ ವಿಭಿನ್ನವಾಗಿದೆ. ಅದು ಏನಂದರೆ ಕನಕನ ಕಿಂಡಿಯ ಮೂಲಕವೇ ಶ್ರೀಕೃಷ್ಣನ ದರ್ಶನ. ಅದು ಸನ್ಯಾಸಿಗಳೇ ಬರ್ಬೋದು, ವಾನಪ್ರಸ್ಥರು ಬರ್ಬೋದು, ಬ್ರಹ್ಮಚಾರಿಗಳು ಬರ್ಬೋದು, ಗೃಹಸ್ಥರು ಬರ್ಬೋದು, ಯಾವುದೇ ಧರ್ಮದ ಇದ್ದರೂ ಬಂದರು, ಎಂತಹ ಅಧಿಕಾರಿಗಳೇ ಬಂದರೂ ಅವರ ದರ್ಶನ ಮಾಡೋದು ಕನಕನ ಕಿಂಡಿಯಲ್ಲೇ. ಹೀಗೆ ಈ ವಿಭಿನ್ನತೆಯಿಂದ ಮೊದಲಿಗೆ ಈ ವಿಭಿನ್ನತೆಯನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳೋಣ. ಈ ವಿಭಿನ್ನತೆಯನ್ನು ಯಾಕೆ ಒಂದು ಈ ವಿಭಿನ್ನತೆ ಯಾಕಿದೆ ಅನ್ನೋದನ್ನು ನಾವು ಗಮನಿಸ್ತಾ ಹೋಗೋಣ. ಕನಕದಾಸರಿಗೂ ಕನಕನಿಗೂ ಕೃಷ್ಣನಿಗೂ ಬಹಳ ನಂಟು. ಕೃಷ್ಣ ಬಹಳವಾಗಿ ಶ್ರೀಕೃಷ್ಣ, ಆ ಜಗದ್ಗುರುವಾದಂತಹ ಕೃಷ್ಣ ಅನೇಕ ರೂಪಗಳಿಂದ, ಈಗ ನಾವು ಹೇಳ್ತೀವಿ ಭಗವದ್ಗೀತೆಯನ್ನು ಉಪದೇಶ ಮಾಡಿದಂತಹ ಶ್ರೀಕೃಷ್ಣ ವಿಶ್ವರೂಪವನ್ನು ಅರ್ಜುನನಿಗೇನು ತೋರಿಸಿದ್ನೋ ಹಾಗೆ ಅನೇಕಾನೇಕ ರೂಪಗಳಿಂದ ಕನಕದಾಸರಿಗೆ ಭಗವಂತ ಅನುಗ್ರಹ ಮಾಡಿರೋದು ನೋಡುವುದಕ್ಕೆ ಅಲ್ಲಿ ಕೇವಲ ಕೃಷ್ಣ ರೂಪ ಮಾತ್ರ ಕಾಣಿಸ್ತಾ ಇದೆ. ಆದರೆ ಒಳಗಡೆ ಬಹಳವಾದಂತಹ ರೂಪಗಳಿಂದ, ಪ್ರಭೆಗಳಿಂದ ಕನಕದಾಸರಿಗೆ ಅನುಗ್ರಹ ಮಾಡಿದ್ದಾನೆ. ಅದಕ್ಕೆ ಸಾಕ್ಷಿ ಇವತ್ತು, ಸಾಕ್ಷಿ ಏನು ಅಂದರೆ ಕನಕನ ಕಿಂಡಿಯೇ ಸಾಕ್ಷಿಯಾಗಿದೆ. ಈಗ ಕನಕದಾಸರ ಬಗ್ಗೆ ನಾವು ಒಂದು ಸ್ವಲ್ಪ ತಿಳಿಯೋಣ. ಕನಕದಾಸರು ಯಮಾಂಶರು ಅಂತಲೇ ಪ್ರಸಿದ್ಧಿ.
ಯಮದೇವರು ನಮ್ಮ ದೇಹದಲ್ಲಿ ನಾವು ಯಾವುದೇ ಜೀವ, ಒಂದು ದೇಹ ಮನುಷ್ಯ ಜನ್ಮ ಬಂದಾಗ ಏನು ಪುಣ್ಯ ಪಾಪಗಳನ್ನು ಮಾಡ್ತೇವೆ, ಪುಣ್ಯಕ್ಕೆ ಭೋಗವನ್ನು, ಪಾಪಗಳಿಗೆ ಶಿಕ್ಷೆಯನ್ನು ನಿರ್ಣಯ ಮಾಡಿಕೊಂಡು ಕೊಡುವಂತಹ ಸ್ಥಾನದಲ್ಲಿ ಇದ್ದಾರೆ ಯಮದೇವರು. ಇಂತಹ ಯಮದೇವರು ಸ್ಥಾನದಿಂದ ಅವರು ಕಾಠಿಣ್ಯತೆಯನ್ನು ಪ್ರದರ್ಶನ ಮಾಡಿದರು. ಅವರು ಆಂತರ್ಯದಲ್ಲಿ ಮಹಾಕರುಣಾಶಾಲಿಗಳು. ನಾವು ಯಮದೇವರು ಅಂದರೆ ಕಾಠಿಣ್ಯಕ್ಕೆ ಪ್ರಸಿದ್ಧಿ ಅಂತ ತಿಳಿತೀವಿ, ಆದರೆ ಅವರು ಸ್ಥಾನದ ಮೂಲಕ ಮಾತ್ರ ಕಾಠಿಣ್ಯವನ್ನು ತೋರಿಸ್ತಾ ಇದ್ದಾರೆ ಹೊರತು ಒಳಗಿನಿಂದ ಮಹಾಕರುಣೆಯನ್ನು ನಮಗೆ ತೋರಿಸ್ತಾರೆ. ಕಲಿಯುಗದಲ್ಲಿ ಅವರು ಅಂತರ್ಯದಲ್ಲಿ ಅವರು ಭಗವಂತನನ್ನು ಸ್ತೋತ್ರ ಮಾಡ್ತಾರಂತೆ. ಶಿಕ್ಷೆಯನ್ನು ಅನುಭವಿಸುವಂತಹ ಜೀವರೇ ಬರ್ತಾ ಇದ್ದಾರೆ ಸ್ವಾಮಿ. ಕಲಿಯುಗದ ಪ್ರಭಾವದಿಂದಾಗಿ ಸಜ್ಜನರು ಸುಜೀವಿಗಳು ಸಹಿತ ಪಾಪಕರ್ಮಗಳನ್ನೇ ಮಾಡಿ ಅದನ್ನು ನರಕಾದಿಗಳ ಅನರ್ಥಗಳನ್ನು ಹೊಂದುತ್ತಾ ಇದ್ದಾರೆ. ಇದಕ್ಕೆ ನಾನು ಏನಾದರೂ ಮಾಡಿ ಆ ಒಂದು ಜೀವರಿಗೆ ಒಂದು ಉಪದೇಶ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಭಗವಂತ ಅನೇಕ ಅವಕಾಶಗಳನ್ನು ಕೊಟ್ಟಿದ್ದ. ಧರ್ಮರಾಜರಾಗಿ ಬಂದರು, ಭೂಮಿಯಲ್ಲಿ ಬಂದು ಧರ್ಮಾಚರಣೆಯನ್ನು ಪ್ರಾಯೋಗಿಕವಾಗಿ ಮಾಡಿ ನಿಮಗೆ ಈ ರೀತಿಯ ಧರ್ಮಾಚರಣೆ ಮಾಡಿ ನಿಮಗೆ ಉತ್ತಮ ಲೋಕ ಪ್ರಾಪ್ತಿಯಾಗತ್ತೆ, ಭೋಗವಿದೆ ಅದರಲ್ಲಿ ಅಂತ ಹೇಳಿ ತೋರಿಸಿಕೊಟ್ಟರು. ಮತ್ತು ವಿದುರನಾಗಿ ಬಂದರು, ಅದನ್ನು ಜಗತ್ತಿಗೆ ನೀತಿಯನ್ನು ಹೇಳುವ ಮೂಲಕ, ವಿದುರ ನೀತಿ ಹೇಳುವ ಮೂಲಕ ನಮಗೆ ಶಿಕ್ಷಣವನ್ನು ಕೊಟ್ಟು ಹೋಗಿದ್ದಾರೆ. ಇಷ್ಟಾದರೂ ಕಲಿಯುಗದ ಪ್ರಭಾವದಿಂದ ದುಷ್ಟಕರ್ಮಗಳನ್ನೇ ನಾವು ಮಾಡಿ ಆ ಶಿಕ್ಷೆಯನ್ನು ಅನುಭವಿಸುವಂತಹ ಹಂತಕ್ಕೆ ಬಂದಾಗ ಅವರು ಕಾರುಣ್ಯದಿಂದ ಕನಕದಾಸರಾಗಿ ಬಂದು ನಮ್ಮೊಡನೆಯೇ ಜನಿಸಿ ಜೀವಿಸಿ ಧರ್ಮಾಚರಣೆಯನ್ನು ಮಾಡಿ ಮನಸ್ಥಿತಿಯೊಂದಿದ್ದರೆ ಸಾಕು. ಧರ್ಮ ಮಾಡೋದಕ್ಕೆ ಮನಸ್ಥಿತಿ ಬೇಕು, ಆದರೆ ಪರಿಸ್ಥಿತಿ ಅನುಕೂಲಕರವಾಗಿಲ್ಲದಿದ್ದರೂ ಧರ್ಮಾಚರಣೆಯನ್ನು ಮಾಡಬಹುದು ಅಂತ ತೋರಿಸಿಕೊಟ್ಟವರು ನಮ್ಮ ಕನಕದಾಸರು. ಪರಿಸ್ಥಿತಿಯ ಪ್ರಭಾವವನ್ನು ಮೀರಿ ನಾವು ಯಾವುದೇ ಒಂದು ಈ ಬದ್ಧತೆ ಇದ್ದರೂ ಅದನ್ನು ಮೀರಿ ಧರ್ಮವನ್ನು ಮಾನಸಿಕವಾಗಿ ಮಾಡಬಹುದು ಅಂತ ತೋರಿಸಿಕೊಟ್ಟವರು. ಅದನ್ನು ಅರಿವು ಮಾಡಿಸೋದಕ್ಕೆ ದಾಖಲೆಯನ್ನೇ ನಿರ್ಮಿಸಿಬಿಟ್ರು. ನಾವಿವಾಗ ಹೇಳ್ತೀವಿ ವಿಶ್ವ ದಾಖಲೆಯಾಯಿತು ನಮ್ಮ ಒಂದು ಈ ಕಾರ್ಯಕ್ರಮ ಅಂತ. ಆದರೆ ವಿಶ್ವ ದಾಖಲೆ ಈ ನಮ್ಮ ಅಧ್ಯಾತ್ಮ ಸಮಾಜದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ ಕನಕದಾಸರು. ಭಗವಂತನ ಸಾಕ್ಷಾತ್ಕಾರ ಪಡೆದು ಇವತ್ತಿಗೂ ಎಲ್ಲ ಭಕ್ತರು ಕನಕನನ್ನ ಸ್ಮರಣೆ ಮಾಡಿ ಕೃಷ್ಣನನ್ನ ದರ್ಶನ ಮಾಡುವಂತಹ ದಾಖಲೆಯನ್ನ ನಿರ್ಮಿಸಿಬಿಟ್ಟಿದ್ದಾರೆ. ಅದು ಕನಕನ ಕಿಂಡಿ. ಈ ಕನಕನ ಕಿಂಡಿಯಲ್ಲಿ ನಾವು ನಮ್ಮ ಜೀವನ ಯಾತ್ರೆ, ನಾವು ಕ್ಷೇತ್ರ ಯಾತ್ರೆ ಹೋಗಿ ಗೊತ್ತು, ತೀರ್ಥಕ್ಷೇತ್ರ ಯಾತ್ರೆ ಹೋಗಿ ಕ್ಷೇತ್ರಮೂರ್ತಿಯ ಸಂದರ್ಶನ ಪಡೆದು ನಮ್ಮ ಪಾಪಗಳೆಲ್ಲ ನಿವಾರಣೆಯಾಯಿತು ಅಂತ ಸಮಾಧಾನದಿಂದ ಬರುವಂತಹ ಒಂದು ಮನಸ್ಥಿತಿಯಲ್ಲಿ ನಾವಿದ್ದೇವೆ. ಆದರೆ ನಮ್ಮದು ಜೀವನ ಯಾತ್ರೆಯನ್ನು ನಾವು ನೆನಪಿಸಿಕೊಳ್ಳಬೇಕು. ಕೇವಲ ಕ್ಷೇತ್ರಯಾತ್ರೆ 3 ದಿನ, 5 ದಿನ, 8 ದಿನ, 15 ದಿನ ಅದು ಮಾಡಿ ಬಂದರೆ ನಾವು ಹಿಂದೆ ಮಾಡಿದ್ದು ಕಳ್ಕೋಬೋದು. ಆದರೆ ಮುಂದೆ ಮಾಡೋದನ್ನು ಪ್ರತಿ ಅದಕ್ಕೆ ಒಂದು ಕ್ವೆಶ್ಚನ್ ಮಾರ್ಕ್ ಆಗತ್ತೆ. ಅದಕ್ಕೆ ಕನಕದಾಸರು ಹೇಳ್ತಾರೆ, ಜೀವನ ಯಾತ್ರೆಯನ್ನು ಸದಾ ಗಮನಿಸಿಕೊಳ್ಳಿ, ಅದರ ಮೇಲೆ ನೀವು ಗಮನವಿಡಿ. ಜೀವನ ಯಾತ್ರೆ ಮಾಡುವಾಗ ನಮಗೆ ಜೀವನ ಯಾತ್ರೆಯಲ್ಲಿ ದೊರೆತಂಥದ್ದು ಈ ದೇಹ. ಜೀವನ ಯಾತ್ರೆ ಮಾಡಬೇಕಾದ್ರೆ ಭಗವಂತ ನಮಗೆ ಕೊಟ್ಟಿದ್ದು ಈ ದೇಹ. ಈ ದೇಹ 24 ತತ್ವಗಳಿಂದ ನಿರ್ಮಿತವಾಗಿದೆ. ಈ 24 ತತ್ವಕ್ಕೆ ನಿಯಾಮಕ ಭಗವದ್ರೂಪಗಳು ಕೇಶವಾದಿ 24 ಭಗವದ್ರೂಪಗಳಿದೆ. ಇಂಥ ಕ್ಷೇತ್ರದಲ್ಲಿ ನಾವು ಕ್ಷೇತ್ರಜ್ಞನನ್ನು ಕಾಣುವಂತಹ ಮಹಾನ್ ಪ್ರಯತ್ನವನ್ನು ನಾವು ಮಾಡಲೇಬೇಕು. ಸೃಷ್ಟಿಗೆ ಬಂದಂತಹ ಪ್ರತಿಯೊಬ್ಬ ಮಾನವ ಜನ್ಮ ಬಂದಾಗಲೇ ನಾವು ಇದನ್ನು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಕ್ಷೇತ್ರಜ್ಞನನ್ನು ನಾವು ಈ ಕ್ಷೇತ್ರದಲ್ಲಿಯೇ ಕ್ಷೇತ್ರಜ್ಞನನ್ನು ಕಾಣುವಂತಹ ಮಹಾನ್ ಗುರಿಯನ್ನು ಹೊಂದ್ಕೋಬೇಕು. ಅದಕ್ಕೆ ಪೂರಕವಾಗಿ ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡಬೇಕು. ಹಾಗಾದರೆ ಮಾಡೋದೇ ಬೇಡವಾ ತೀರ್ಥಕ್ಷೇತ್ರ ಯಾತ್ರೆ ಅಂದರೆ? ಅದು ಇದಕ್ಕೆ ಪೂರಕವಾಗಿ ಜೀವನ ಯಾತ್ರೆಯಲ್ಲಿ ಕ್ಷೇತ್ರ, ಆ ಒಂದು ತೀರ್ಥಕ್ಷೇತ್ರ ಯಾತ್ರೆ ಇರಬೇಕೇ ಹೊರತು ತೀರ್ಥಕ್ಷೇತ್ರ ಯಾತ್ರೆ ಮಾಡೋಕ್ಕಾಗಿ ನಾವು ಜೀವನವನ್ನು ಕಡೆಗಣಿಸಬಾರದು. ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಆ ಭಗವಂತನ ಕೇಶವಾದಿ 24 ಭಗವಂತನ ರೂಪಕ್ಕೆ ನಮ್ಮ ಪ್ರಾರ್ಥನೆ ಪ್ರತಿನಿತ್ಯ ಬೆಳಗಿನಲ್ಲಿ ಇರಬೇಕು. ಈಗ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಕಾಲ ಕೂಡಿ ಬಂದಿದೆ. ಈಗ ಭಗವಂತನ ಕೇಶವಾದಿ 24 ರೂಪಗಳ ಒಂದು ಚಿಂತನೆಯನ್ನು ಮಾಡುವಂತಹ ಕಾಲ ಪ್ರಶಸ್ತವಾಗಿದೆ ನೋಡಿ. ಮಾರ್ಗ ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಭಗವಂತ ಹೇಳಿದ್ದಾನೆ. ಅದರಲ್ಲೂ ಧನುರ್ಮಾಸ, ಧನುರ್ಮಾಸದ ಕಟ್ಟಲೆ ಅಂದರೆ ಪ್ರಾತಃ ಕಾಲದಲ್ಲಿ ಅರುಣೋದಯ ಕಾಲ ಕೇಳಬೇಕು. ಪ್ರಾತಃ ಕಾಲದಲ್ಲಿ ಸೂರ್ಯೋದಯದ ಹೊತ್ತಿಗೆ ನಮ್ಮ ಪಾರಣೆ ಆಗಿರಬೇಕು. ದೇಹಕ್ಕೆ ಆಹಾರ ಅಷ್ಟೇ ಹೇಳಿಲ್ಲ, ಧನುರ್ಮಾಸದ ಕಟ್ಟಲೆ ನಮಗೆ ಎಷ್ಟು ಬೇಕೋ ಅಷ್ಟು ತಗೋತೀವಿ. ಆದರೆ ದೇಹಕ್ಕೆ, ದೇಹದ ಬೆಳವಣಿಗೆ, ಈಗ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ತೀವಿ, ಯಾಕೆ ಅಂದರೆ ದೇಹ ಬಲಿಷ್ಠವಾಗಬೇಕು ಅಂತ. ಯೌವನದಲ್ಲಿ ದೇಹ ಧಾರಣೆಗಾಗಿ ನಾವು ಆಹಾರ ಸ್ವೀಕಾರ ಮಾಡ್ತೀವಿ. ವೃದ್ಧಾಪ್ಯದಲ್ಲಂತೂ ನಮಗೆ ಜೀವನಕ್ಕೆ, ನಮ್ಮ ದೇಹಕ್ಕೆ ಆ ಸ್ವಸ್ಥತೆ ಇಡೋದಕ್ಕೆ ಎಷ್ಟು ಅಲ್ಪ ಆಹಾರ ಬೇಕೋ ಅಷ್ಟೇ ಸ್ವೀಕಾರ ಮಾಡ್ತೀವಿ. ಹೀಗೆ ಆಹಾರದಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ದೇಹಕ್ಕೆ ನಾವು ಸಂಬಂಧಪಟ್ಟ ಆಹಾರದನ್ನು ಸ್ವೀಕಾರ ಮಾಡುವಾಗ ಅದರ ಸೂಕ್ಷ್ಮ ಭಾಗವೇ, ಆಹಾರದ ಸೂಕ್ಷ್ಮ ಭಾಗವೇ ಮನಸ್ಸಾಗೋದು. ಒಳ್ಳೆಯ ಮನಸ್ಸು ನನಗೆ ಬರಬೇಕು, ಬಂದಿದೆ ಅಂದರೆ ಅದು ದೇವರ ನೈವೇದ್ಯದ ಆಹಾರವನ್ನು ಸ್ವೀಕಾರ ಮಾಡಿದ್ದಕ್ಕೆ ನಮಗೆ ಫಲವಾಗಿ ಕೊಟ್ಟಂಥವನು ಭಗವಂತ. ಹಾಗೆ ಇಂಥ ಒಳ್ಳೆಯ ಮಾರ್ಗಶಿರ ಮಾಸ, ನಾವು ಬೆಳಗಿನ ಜಾವದಲ್ಲಿ ನಮಗೆ ದೇಹವನ್ನು ಕೊಟ್ಟಂಥ, ನಮ್ಮ ದೇಹವನ್ನು ನಿಯಮನ ಮಾಡ್ತಿರ್ತಕ್ಕಂಥ ಈ ದೇಹಕ್ಕೆ ಏನು ರಾ ಮೆಟೀರಿಯಲ್ಸ್ ಏನಿದೆ 24 ತತ್ವಗಳು, ಅದಕ್ಕೆ ನಿಯಾಮಕ ಭಗವದ್ ರೂಪದ ಚಿಂತನೆಯನ್ನು ಗುರುಮುಖೇನ, ಗುರುಗಳ ಸ್ತೋತ್ರ ಗುರುಗಳು ನಮಗೆ ಮಾಡಿ ತೋರಿಸಿದ್ದಾರೆ ಕನಕದಾಸರು. ಅಂತಹ ಕನಕದಾಸರು ಕೇವಲ ಕೇಶವಾದಿ 24 ಭಗವದ್ ರೂಪಗಳ ಸ್ಮರಣೆ ಮೇಲ್ನೋಟಕ್ಕೆ ಅಷ್ಟೇ ಕಾಣುತ್ತೆ. ಆದರೆ ಅವರ ಆಂತರ್ಯ ಒಂದಿದೆ. ಅವರು ಕ್ಷೇತ್ರಮೂರ್ತಿಯ ಒಂದು ಚಿಂತನೆ ಮಾಡ್ಬೋದಿತ್ತು. ಪದ ಕನಕಗೀತೆ ಅಂತ ಈ ಕೇಶವಾದಿ ನಾಮಗಳು ಬಹಳ ಪ್ರಸಿದ್ಧಿಯಾಗಿದೆ ಸಜ್ಜನರ ಲೋಕದಲ್ಲಿ. ಇದಕ್ಕೆ ಕನಕಗೀತೆ ಅಂತಲೇ ಕರೀತಾರೆ. ಇಂತಹ ಕನಕಗೀತೆಯಲ್ಲಿ ಆ ಕನಕಗೀತೆ ಅಂತ ಯಾಕೆ ಅಂತಹ ಒಂದು ಪ್ರಾಶಸ್ತ್ಯ ಬಂತು ಇದಕ್ಕೆ ಅಂದರೆ, ಅಲ್ಲಿ ನಾವು ಏನು ಸೃಷ್ಟಿಗೆ ಬಂದ ಮೂಲ ಉದ್ದೇಶದ ಸ್ತೋತ್ರ ಅಲ್ಲಿ ಕೂತಿದೆ. ಏನು ಸೃಷ್ಟಿಗೆ ಬಂದಿದ್ದು, ಮೋಕ್ಷಾವಸ್ಥೆಯನ್ನು ತಲುಪಬೇಕು ಅನ್ನೋದು ನಮಗೆ ಸೃಷ್ಟಿಯ ಮೂಲ ಉದ್ದೇಶವಾಗಿದೆ. ಹಾಗಾಗಿ ನಾವು ಏನಕ್ಕೆ ಸೃಷ್ಟಿಗೆ ಬಂದಿದ್ದೀವಿ ಅನ್ನೋದು ನಮಗೆ ನೆನಪಿರಬೇಕು. ಅದಕ್ಕೆ ಕೇಶವಾದಿ 24 ರೂಪಗಳ ಸ್ಮರಣೆ ಅತ್ಯವಶ್ಯಕ. ಆ ಕೇಶವನಲ್ಲಿ ಈ ಎಲ್ಲ ರೂಪಗಳಲ್ಲಿ ಏನು ಚಿಂತನೆ ಮಾಡಬೇಕು, ಇದನ್ನು ಹೇಗೆ ಮಾಡಿದ್ದಾರೆ, ಪ್ರಾಕೃತ ಭಾಷೆಯಲ್ಲಿ ರಚನೆ ಮಾಡಿಕೊಟ್ಟಿದ್ದಾರೆ ಕನಕದಾಸರು. ಇದರಲ್ಲಿ ನಾವು ಭಗವದ್ಗೀತೆ ಜಗದ್ಗುರುವಾದ ಶ್ರೀಕೃಷ್ಣನ ಮುಂದೆ ನಿಂತು ಅವರು ಇದನ್ನು ಹೇಳಬೇಕಾದ್ರೆ ಆ ಕೃಷ್ಣನ ಒಂದು ಉಪದೇಶದ ಮಹಾಪೂರವೇ ಆ ಸ್ತೋತ್ರದಲ್ಲಿ ತುಂಬಿದೆ. ಇಂತಹ ಮಹಾಪೂರವಾಗಿರ್ತಕ್ಕಂಥ ಆ ಭಗವದ್ಗೀತೆಯ ಚಿಂತನವನ್ನು ಗುರುಗೀತೆಯಲ್ಲಿ, ಕನಕ ಗೀತೆಯಲ್ಲಿ ನಾವು ಮಾಡೋಣ. ಅದನ್ನು ಹೇಗೆ ಅನ್ನೋದನ್ನು ನಾಳೆಯಿಂದ ನಾವು ತಿಳಿಯೋಣ ಅಂತ ಹೇಳ್ತಾ, ಈ ಒಂದು ಆಹಾರ ಸ್ವೀಕಾರ ಮಾಡೋದಕ್ಕೆ ನಮಗೆ ಹಲವಾರು ಒಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಇವಾಗ ಬೆಳಗಿನ ಜಾವದಲ್ಲಿ ದೇವರ ನೈವೇದ್ಯದ ಆಹಾರ ಸ್ವೀಕಾರ ಮಾಡಬೇಕಾದ್ರೆ ಮೊದಲಿಗೆ ಏಳಬೇಕು, ಎದ್ದು ಸ್ನಾನ ಮಾಡಬೇಕು, ಸ್ನಾನ ಎಲ್ಲ ಆದಮೇಲೆ ನಮ್ಮ ಆಹ್ನಿಕ ಮಾಡ್ಕೋಬೇಕು, ಅದೆಲ್ಲ ಆದಮೇಲೆ ದೇವರ ಪೂಜೆ ಆಗಬೇಕು, ನೈವೇದ್ಯ ಆಗಬೇಕು, ಅದಾದಮೇಲೆ ನಮ್ಮ ಸ್ವೀಕಾರ. ಆದರೆ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಹೇಳ್ತಾರೆ, ಇದು ಜೀವನಿಗೆ ಆಹಾರ ಯಾವುದು? ನಾವೇನು ಅಂದ್ಕೊಂಡಿದ್ದೀವಿ, ನಾವು ತೆಗೆದುಕೊಳ್ಳುವ ಆಹಾರನೇ ಅದು ಜೀವನಿಗೆ, ಅದು ಜೀವನಿಗಲ್ಲ, ದೇಹ ಧಾರಣೆಗಾಗಿ ತೆಗೆದುಕೊಳ್ಳುವ ಆಹಾರ. ಆದ್ದರಿಂದ ಜೀವನಿಗೆ ಯಾವುದು ಆಹಾರ ಅಂದರೆ ಸದ್ಗುರುವಿನ ಉಪದೇಶವೇ ಆಹಾರ. ಹೀಗೆ ಕನಕದಾಸರು ಬೆಳಗಿನ ಜಾವದಲ್ಲಿ ನಾಳೆ ಆ ಭಗವಂತನನ್ನು, ಆ ಮಾರ್ಗಶಿರ ಮಾಸಕ್ಕೆ ಕಾಲನಾಮಕ ಭಗವಂತನ ಬಹಳ ವಿಶೇಷತೆ. ಕೆಲವೊಂದು ಕಾಲದಲ್ಲಿ ನಾವು ಹೇಳ್ತೀವಿ ಮಕ್ಕಳಿಗೆ, ಬೆಳಗಿನ ಜಾವ ಎದ್ದು ಓದು, ಎಲ್ಲ ದೇವತೆಗಳ ಸಂಚಾರ ಇರುತ್ತೆ, ನಿನ್ನ ಮನಸ್ಸು ನಿರ್ಮಲವಾಗಿರುತ್ತೆ ಅಂತ. ಹಾಗೆ ನಮಗೂ ನಾವು ಹೇಳ್ಕೋಬೇಕು. ನಾವು ಬರೀ ಇನ್ನೊಬ್ಬರಿಗೆ ಉಪದೇಶ ಮಾಡೋದೇ ಆಗಿದೆ. ಮಕ್ಕಳಿಗೆ ನೀ ಹೀಗಿರು ಹಾಗಿರು ಅಂತ. ಆದರೆ ನಾವು ಆ ರೀತಿ ನಡೆದುಕೊಂಡು ನಾವು ತೋರಿಸಿದ್ರೆ ಮಕ್ಕಳು ಅದನ್ನೇ ಅನುಸರಿಸ್ತಾರೆ. ಹಾಗೆ ನಾವು ಬೆಳಗಿನ ಜಾವದಲ್ಲಿ ಯಾವ ಕಾರಣಕ್ಕಾಗಿ ನಾವು ಹೇಳ್ತೀವಿ, ದಿನ ಬೆಳಗ್ಗೆ ಹೇಳ್ಬೇಕಾದ್ರೆ ಅಲಾರಾಮ್ ಕೊಟ್ಕೋತೀವಿ, ಒಂದೊಂದು ದಿನ ಒಂದೊಂದು ಟೈಮ್ ಕೊಟ್ಕೋತೀವಿ. ನೋಡಿ, ನಾಳೆ ಬೆಳಗ್ಗೆ ಕ್ಲಾಸ್ ಇದೆ, ಅದರಿಂದ ನಾನು 4 ಗಂಟೆಗೆ ಹೇಳ್ಬೇಕು, ನಾಳೆ ನನಗೇನು ಶನಿವಾರ ಭಾನುವಾರ ರೀ ಕ್ಲಾಸ್ ಇಲ್ಲ ಅಂತ ಹೇಳಿ ನಿಧಾನಕ್ಕೆದ್ರೆ ಆಯಿತು ಅನ್ನೋ ಮನಸ್ಥಿತಿಯಲ್ಲೇ ನಾವು ಮಲಗಿರ್ತೀವಿ. ಹೀಗೆ ಹೇಳೋದಕ್ಕೆ ನಮಗೆ ಒಂದೊಂದು ಕಾರಣಗಳು ಪ್ರತಿನಿತ್ಯ ಚೇಂಜ್ ಆಗ್ತಾ ಇರುತ್ತೆ. ಆದರೆ ಈ 24 ದಿನಗಳು ಸ್ವಾಮಿ ಈ ಕನಕದಾಸರು ಏನು ಆ ಒಂದು ಯಾಕೆ ಕನಕದಾಸರೇ ಇದನ್ನೇ ಯಾಕೆ ತೆಗೆದುಕೊಂಡ್ರಿ ನೀವು ಸ್ತೋತ್ರಕ್ಕೆ, ಬೇಕಾದಷ್ಟು ಇತ್ತಲ್ವಾ ತಗೋಬೋದಿತ್ತು ಅಂದರೆ, ಕನಕದಾಸರು ಯಾರು? ಯಮಾಂಶರು. ಈ ದೇಹದಲ್ಲಿ ಮಾಡುವಂತಹ ಪಾಪಕರ್ಮಗಳಿಗೆ ಶಿಕ್ಷೆ ಕೊಡೋರು, ಆಮೇಲೆ ಆ ಪುಣ್ಯಕರ್ಮಗಳಿಗೆ ಭೋಗವನ್ನು ನಿರ್ಣಯ ಮಾಡೋರು. ಹೀಗಿರುವಾಗ ಅವರು ನಮಗೆ ಈ ರೀತಿ ದೇಹದಲ್ಲಿ ನೀನು ಪುಣ್ಯ ಮಾಡಬೇಕಾದ್ರೆ, ಭಗವಂತನ ಜ್ಞಾನ ಬರಬೇಕಾದ್ರೆ ಈ ರೀತಿಯ ಸ್ತೋತ್ರ ನಿನಗೆ ಅತ್ಯವಶ್ಯಕ ಅಂತ ತೋರಿಸಿಕೊಟ್ಟಿದ್ದಾರೆ. ಅದನ್ನು ಅನುಸರಿಸಿ ನಾವು ಭಗವದ್ಗೀತೆಯನ್ನು ಕೃಷ್ಣ ಏನು ಹೇಳಿದ್ದಾನೆ ಆ ರೀತಿಯೇ ಕನಕದಾಸರು ಸ್ತೋತ್ರ ಮಾಡಿರೋದು. ಒಂದೊಂದು ರೂಪದಲ್ಲೂ ಭಗವದ್ಗೀತೆಯ ಶ್ಲೋಕಗಳ ಅನುಸಂಧಾನದ ಮಹಾಪೂರವೇ ಇದೆ. ಯಥಾಯೋಗ್ಯವಾಗಿ ಯಥಾಮತಿಯಾಗಿ ಸೀಮಿತ ಕಾಲಾವಧಿಯಲ್ಲಿ ನಮಗೆ ಬೇಕಾದಷ್ಟು 100 ಜನಕ್ಕೆ 1000 ಜನಕ್ಕಾಗುವಷ್ಟು ಅಡುಗೆ ಮಾಡಿಸಿರ್ತಾರೆ. ಆದರೆ ನಾವು ತೆಗೆದುಕೊಳ್ಳೋ ಆಹಾರ ಎಷ್ಟು, ನಮಗೆ ಎಷ್ಟು ಉಚಿತವೋ ಎಷ್ಟು ಯೋಗ್ಯವೋ ಅಷ್ಟೇ ಆಹಾರ ತಗೋತೀವಲ್ಲ, ಹಾಗೆ ನಮಗೆ ಯಥಾಮತಿಯಾಗಿ ಯಥಾಯೋಗ್ಯತೆಯಾಗಿ ನಮಗೆ ಎಷ್ಟು ಸ್ವೀಕಾರಕ್ಕೆ ನಮಗೆ ಅರ್ಹತೆ ಇದೆಯೋ ಅಷ್ಟನ್ನು ನಾವು ತೆಗೆದುಕೊಂಡು ನಾವು ಧನುರ್ಮಾಸದ ಕಟ್ಟಲೆಯನ್ನು ನಾವೊಂದು ಪರಿಪಾಲನೆ ಮಾಡುವಂತಹ, ಕೇವಲ ಆಹಾರದ ಪರಿಪಾಲನೆ ಅಷ್ಟೇ ಅಲ್ಲ, ನಾವು ಹೇಳೋದೇ ಭಗವಂತ ನಿನ್ನ ಒಂದು ಶ್ರೀಕೃಷ್ಣ ಭಗವದ್ಗೀತೆ ನಿನ್ನ ಒಂದು ಮಹಾಪ್ರಸಾದ, ಇದು ಜ್ಞಾನ ಪ್ರಸಾದ. ಶ್ರೀಕೃಷ್ಣನ ಪೂಜೆಯನ್ನು ಕನಕದಾಸರು ಮಾಡಿದ್ದಾರೆ. ದೇವರ ಪೂಜೆ ಆಗಬೇಕಲ್ಲ, ಒಬ್ಬರು ದೇವರ ಪೂಜೆ ಮಾಡಿ ನೈವೇದ್ಯ ಮಾಡಿ ಆನಂತರ ತಾನೇ ಪ್ರಸಾದ ಕೊಡೋದು. ಹಾಗೆ ಕನಕದಾಸರು ಮಾಡಿದ್ದಾರೆ. ಶ್ರೀಕೃಷ್ಣನ ಮಹಾಪ್ರಸಾದ ಜ್ಞಾನ ಪ್ರಸಾದ ಅಂತಲೇ ಪ್ರಸಿದ್ಧಿ ಭಗವದ್ಗೀತೆ. ಹಾಗಾಗಿ ಇಂತಹ ಜ್ಞಾನಪ್ರಸಾದವನ್ನು ನಾವು ಬೆಳಗಿನ ಜಾವದಲ್ಲೇ 5:30ರಿಂದ 6:15ವರೆಗೂ ಒಂದು ಸೀಮಿತ ಅವಧಿಯನ್ನು ಮಾಡಿಕೊಂಡು ನಾವಿದನ್ನು ಪ್ರಾರಂಭ ಮಾಡೋಣ. ನಾಳೆಯಿಂದ ನಾವೆಲ್ಲರೂ ಮನಪೂರ್ವಕವಾಗಿ ಪ್ರಯತ್ನಪೂರ್ವಕವಾಗಿ, ಕನಕದಾಸರು ಹೇಳಿದ್ದಾರೆ, ನಿಮಗೆ ಮನಸ್ಥಿತಿ ಒಂದಿದ್ದರೆ ಸಾಕು, ಪರಿಸ್ಥಿತಿಯನ್ನು ಮೀರಬಹುದು. ಪರಿಸ್ಥಿತಿಯನ್ನು ನಾವು ದೂಷಣೆ ಮಾಡಿ ನೋಡಿ ಇವತ್ತು ಇದೇನೋ ಹಿಂಗೆ ಬಂತು ಕೆಲಸ ಅದಕ್ಕೆ ಆಗಿಲ್ಲ, ಸಾವಿರ ರೀಸನ್ ಕೊಡ್ಬೋದು ಅಂದರೆ ಬೇಕಾದಷ್ಟಿದೆ. ಆದರೆ ನಾವು ಪ್ರಿಯಾರಿಟಿ ಕೊಟ್ಟು ಇದನ್ನು ನಾವು ಮಾಡೋಣ ಅಂತ ಹೇಳ್ತಾ ಒಂದು ಸಂಕಲ್ಪ ಮಾಡೋಣ. ಸ್ವಾಮಿ ಕ್ಷೇತ್ರ ಕ್ಷೇತ್ರಜ್ಞನನ್ನು, ಈ ಕ್ಷೇತ್ರಕ್ಕೂ ಅಭಿಮಾನಿ ದೇವತೆಗಳಿದ್ದಾರೆ, ಆ ಅಭಿಮಾನಿ ದೇವತೆಗಳು ತತ್ವಾಭಿಮಾನಿಗಳಲ್ಲಿ ಪ್ರಾರ್ಥನೆ ಮಾಡೋಣ. ಅವರು ಅಲಾರಾಮ್ ಅಂತಲೇ ಪ್ರಸಿದ್ಧಿ. ಈ ಅಲಾರಾಮು ನಾವು ಎಚ್ಚರ, ನಾವು ಬದುಕಿದ್ರೆ ಮಾತ್ರ ಈ ಅಲಾರಾಮ್ ನಮಗೆ ಕೇಳಿಸೋದು. ಈಗ ಇಲ್ಲದೆ ಒಬ್ಬ ಜೀವ ಹೋಗಿರುವಂಥ ದೇಹದ ಮುಂದೆ ನೀವು ಎಷ್ಟು ಅಲಾರಾಮ್ ಹೊಡೆದ್ರೂ ದೇಹ ಏಳೋದಿಲ್ಲ, ಯಾಕಂದರೆ ಒಳಗೆ ಜೀವ ಇಲ್ಲ. ಆದರೆ ದೇಹದಲ್ಲಿ ಇರ್ತಕ್ಕಂಥ ಇನ್ಬಿಲ್ಟ್ ಅಲಾರಾಮ್ ಯಾವುದು ಅಂದರೆ ತತ್ವಾಭಿಮಾನಿ ದೇವತೆಗಳು. ಕೇವಲ ಅಲಾರಾಮು ನಮಗೆ ಸೌಂಡ್ ಮಾಡಿ ಎಬ್ಬಿಸ್ಬೋದು ರೀ, ಆದರೆ ನಮ್ಮ ಮನಸ್ಸಿಲ್ಲ ಅಂದರೆ ಅಲಾರಾಮ್ ಹೊಡೆದು ಮತ್ತೆ ಮಲ್ಕೋತೀವಿ. ಆದರೆ ಹಾಗಲ್ಲ, ತತ್ವಾಭಿಮಾನಿಗಳು ಒಮ್ಮೆ ನಮಗೆ ಪ್ರೇರಣೆ ಮಾಡಿದ್ರು, ಅಲ್ಲಿರೋ ಮುಖ್ಯ ಪ್ರಾಣ ಅವರಿಗೆ ಪ್ರೇರಣೆ ಮಾಡಿಬಿಟ್ಟ ಅಂದರೆ ನಾವು ಒಂದು ಕ್ಷಣ ಮಲಗೋಕ್ಕಾಗೋದಿಲ್ಲ. ನಮಗೆ ಹುಮ್ಮಸ್ಸಿನಿಂದ ಈ ಕೆಲಸ ಮಾಡಬೇಕು ಅನ್ನೋ ಒಂದು ಒಳಗಿನಿಂದ ಅವರು ಪ್ರೇರಣೆ ಮಾಡಲಿ ಅಂತ ಆ ಕ್ಷೇತ್ರಜ್ಞ ಬಿಂಬರೂಪಿಯಲ್ಲಿ ಪ್ರಾರ್ಥನೆ ಮಾಡಿ ಗುರುವಂತರ್ಯಾಮಿಯಾದ ಭಗವಂತನ ಜಗದ್ಗುರುವಾದ ಶ್ರೀಕೃಷ್ಣನ ಉಪದೇಶವನ್ನು ನಾವು ಕೇಳಬೇಕು, ಮಹಾಪ್ರಸಾದ ಜ್ಞಾನಪ್ರಸಾದವನ್ನು ತಗೊಳ್ಬೇಕು ಅಂತ ಹೇಳ್ತಾ ಇದು ನನ್ನ ಅರಿಕೆ, ನಿಮ್ಮೆಲ್ಲರಲ್ಲಿ ನನ್ನ ಅರಿಕೆ. ನಾಳೆ ಸರಿಯಾದ ಸಮಯಕ್ಕೆ ನಾವೆಲ್ಲರೂ ಸೇರೋಣ, 5 ನಿಮಿಷ ಮುಂಚೆನೇ ಸೇರೋಣ. ಯಾಕೆಂದರೆ ನಾವು ಈ ಒಂದು ಸಮಯಕ್ಕೆ, ಈಗ ಒಂದು ಮದುವೆ ಮುಹೂರ್ತ ಅಂದರೆ ನಾವು ಹೇಗೆ ಮುಹೂರ್ತ ಸಾಧಿಸ್ತೀವಿ ಅಂತ ಹೇಳ್ತೀವಿ, ಒಂದು ಗುರುಗಳು ಹೇಳಿದ ಸಮಯಕ್ಕೆ ನಾವು ಅದನ್ನು ಕೇಳೋಣ ಅಂತ ಹೇಳ್ತಾ ನನ್ನ ಈ ಎರಡು ಅನುಸಂಧಾನಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು.